ಆಕಾಶ ಧುಮ್ಮಿಕ್ಕುತ್ತಿದೆ ನೀರಾಗಿ. ಜುಳು ಜುಳು ಆಕಾಶದಲ್ಲಿ ಬಾವಲಿಗಳೆಂಬೋ ತಿಮಿಂಗಿಲಗಳು ಟಪಟಪ ರೆಕ್ಕೆ ಬಡಿದು ವಯ್ಯಾರದಿಂದ ಈಜುತ್ತಿವೆ. ಕಿತ್ತು ತಟ್ಟಾಟ ಆಡಿ ಬಿಸುಟಿದ ಚೆಂಡು ಮಲ್ಲಿಗೆ ಹೂಗಳು ಆಕಾಶದುದ್ದಕ್ಕೂ ಮುಳುಗಿ ಚುಕ್ಕಿಗಳಾಗಿ ಬೆಳಗಲು ಪ್ರತಿಷ್ಠಾಪನೆಗೊಂಡಿವೆ. ಈ ಗುಲಾಬಿ ಹೂವು ಈ ಗುಲಾಬಿ ಹೂವು ಚೆಂಡು ಮಲ್ಲಿಗೆಗಳಿಗೆಲ್ಲ ರಾಣಿಯೆಂಬಂತೆ ಜಲರಾಶಿಯಲ್ಲುರಿದುರಿದು ಕೆಂಪು ಎಸಳುಗಳ ಭೂಮಿಗೆಸೆದು ಬೆಳಕು ಹಬ್ಬಿಸಿದೆ. ವಿಮಾನಗಳು ಹಡಗುಗಳಾಗಿ ಹಕ್ಕಿಗಳ ಕಲ್ಲು ಬಂಡೆಗಳಿಗೆ ಢಿಕ್ಕಿಯಾಗದಂತೆ ಗಾಳಿಯ ನೀರನ್ನು ಸೀಳಿ ಸಿಳ್ಳೆ ಹಾಕಿ ಮುನ್ನುಗ್ಗುತ್ತಿವೆ. ಕಪ್ಪು ಕಪ್ಪೆಗಳು ಮೋಡಗಳಾಗಿ ನೀರೊಳಗೆ ಕುಪ್ಪಳಿಸಿ ಹನಿಗಳ ಚಿಮುಕಿಸುತ್ತಿವೆ ನೆಲಕ್ಕೆ. ಅವು ಲೋಕದುದರವ ಹುಡುಕುಹುಡುಕಿ ಸಮಾಗಮಿಸುವಂತೆ ತಟತಟ ಉದುರುತ್ತಿವೆ. ಅಡ್ಡಾಡಲೆಂಬಂತೆ ಮೇಲೆದ್ದ ಮಲೆಗಳು ಆಕಾಶದ ನೀರ ಸೀಳಲು ದ್ವೀಪ, ಮುಖ ತೊಳೆಯಲೆದ್ದ ಮರದ ತಲೆ ಮೇಲೆ ಉರಿವ ಹೂವಿನ ದೀಪ. ಮೇಲೆ ನೀರು, ಕೆಳಗೆ ನೆಲ, ಮುಳುಗೇಳುತ್ತಾ ನಾವಿಲ್ಲಿ ನಡುವಿನ ಉಬ್ಬು ತಗ್ಗುಗಳಲ್ಲಿ.